ಏನೋ ಗೌರವದಿಂದ ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಗಳಿಸ್ಬೇಕು, ಹೆಸರು ಮಾಡಬೇಕು ಅಂತ ಏನೋ ಒಂದಿತ್ತು ನನಗೆ. ಬಟ್ ಅದು ನನಸಾಗೋಕ್ಕೆ ಬಸವರಾಜ್ ಗುರುಗಳೇ ಕಾರಣ ಅಂತ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪೇಕ್ಷಾ ಸುನೀಲ್ ಅಂತ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಕುಳಗೇರಿ ಕ್ರಾಸ್ ಅಂತ ನಮ್ಮೂರು. ನಾನು ಕಳೆದ ಒಂದು ವರ್ಷದಿಂದ ಬಸವರಾಜ್ ಗುರುಗಳ ಹತ್ರ TEM ಹಾಗೆ ಬೇಸಿಕ್ ಕೋರ್ಸಸ್ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲೇ ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ನಾನು ಜಾಯ್ನ್ ಆಗಿದ್ದು ಒಂದು ವರ್ಷದ ಹಿಂದೆ. ಫೇಸ್ಬುಕ್ನಲ್ಲೆಲ್ಲ ಫ್ರೀ ವಿಡಿಯೋಸ್ ನೋಡಿಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಹೇಳ್ತಾಯಿದ್ರು, ಒಂದು ಸಿಂಗ್ ಸಿಂಗಲ್ ಸೀಡ್ ಹಾಕೋದ್ರಿಂದ ಈ ರೀತಿ ಆಯಿತು, ಈ ರೀತಿ ಆಯಿತು ಅಂತ. ಬಟ್ ನಾನು ಅದನ್ನು ನಂಬಿರಲಿಲ್ಲ. ಅದಕ್ಕೆಲ್ಲ ಮೆಂಬರ್ಶಿಪ್ ತೊಗೋಬೇಕು, ಅದನ್ನೆಲ್ಲ ಯಾರು ಮಾಡ್ಕೋತಾರೆ ಅಂತ ನೆಗ್ಲಿಜೆನ್ಸಿ ಮಾಡ್ತಾ ಬಂದೆ. ಆಮೇಲೆ ಅವರೇ ನನ್ನನ್ನು ಬಸವ ಆಕ್ಯು ಅಕಾಡೆಮಿ ಗ್ರೂಪ್ಗೆ ಜಾಯಿನ್ ಮಾಡಿಸಿದ್ರು. ಅಲ್ಲಿ ಎಲ್ಲ ಕ್ವಶನ್ ಆನ್ಸರ್ಸು ಆಮೇಲೆ ಫೀಡ್ಬ್ಯಾಕ್ಸ್ ಎಲ್ಲ ನೋಡಿ ನನಗೆ ಆಶ್ಚರ್ಯ ಆಗಿ ನೋಡೋಣ ಅಂತ ಟ್ರೈ ಮಾಡಿದೆ. ನನಗೂ ರಿಸಲ್ಟ್ ಬರೋಕ್ಕೆ ಶುರುವಾಯಿತು. ಒಂದಿನ ನನಗೆ ತುಂಬ ಹುಷಾರಿರಲಿಲ್ಲ, ಎದ್ದು ಅಡ್ಡಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಅಷ್ಟು ಸುಸ್ತಿತ್ತು. ಗ್ರೂಪ್ನಲ್ಲಿ ನಾನು ಮೆಸೇಜ್ ಹಾಕಿದ್ದಕ್ಕೆ ನನಗೆ ಸಿಂಗಲ್ seedtherapy ಹೇಳ್ಕೊಟ್ರು. ಬರೀ ಎರಡೇ ಗಂಟೆಯಲ್ಲಿ ಮಿರಾಕಲ್ ಅನ್ನೋ ರೀತಿ ನಾನು ವಾಸಿಯಾದೆ. ಹಿಂದೆ ಎರಡು ಗಂಟೆ ಹಿಂದೆ ನಾನು ಈ ರೀತಿ ಇದ್ನ ಅನ್ನೋ ಅನ್ನೋ ಥರ ಆಗಿಬಿಡ್ತು ನನಗೆ. ಆಮೇಲೆ ತುಂಬ ಇಂಟ್ರೆಸ್ಟ್ ಬಂದು ಸರ್ದೆಲ್ಲ ಫ್ರೀ ವಿಡಿಯೋಸ್ ಎಲ್ಲ ನೋಡಿಬಿಟ್ಟು ನೋಟ್ಸ್ ಮಾಡ್ತಾ ಹೋದೆ. ಆಮೇಲೆ TEM ಕೋರ್ಸ್ ಜಾಯ್ನ್ ಆಯಿತು. ಸ್ಟಾರ್ಟಿಂಗ್ನಲ್ಲಿ ಜಾಯ್ನ್ ಆಗಿರಲಿಲ್ಲ, ಬಟ್ ವಿನೋದ್ ಸರ್ದು ಫೀಡ್ಬ್ಯಾಕ್ ಎಲ್ಲ ಕೇಳಿಬಿಟ್ಟು ತುಂಬ ಇಂಟ್ರೆಸ್ಟ್ ಬಂತು. ನಾನು ಯಾಕೆ ಜಾಯ್ನ್ ಆಗಬಾರ್ದು, ಮನೆಯಲ್ಲೇ ಟ್ರೀಟ್ಮೆಂಟ್ ಮಾಡೋದಲ್ವಾ ಅಂತ ನನ್ನ ಹಸ್ಬೆಂಡ್ ಕೇಳ್ಬಿಟ್ಟು ನಾನು ಜಾಯ್ನ್ ಆದೆ. ಆಮೇಲೆ ಒಂದು ವರ್ಷ ಎಲ್ಲ ಕೋರ್ಸಸ್ಸು ಮಾಡ್ತಾ ಬಂದೆ. ಸರ್ ಯಾವ್ಯಾವ ಕ್ಲಾಸ್ ಮಾಡ್ತಾರೆ ಎಲ್ಲನೂ ಕೋರ್ಸಸ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಇಲ್ಲೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೂಡ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ. ಎಲ್ಲರೂ ಫೀಡ್ಬ್ಯಾಕ್ಸ್ ಕೂಡ ಹಾಕ್ತಾರೆ, ತುಂಬ ಒಳ್ಳೆ ರಿಸಲ್ಟ್ ಇದೆ. ಹೊರಗಡೆ ಹೋಗಿ ಜಾಬ್ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಅದೇನೂ ಆಗಲಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಛಲ ಮಾತ್ರ ಇದ್ದೇ ಇತ್ತು. ಏನು ಬಂಡವಾಳ ಹಾಕೋಂಗಿಲ್ಲ, ಏನೂ ಇಲ್ಲ, ಹೊರಗಡೆನೂ ಹೋಗೋಂಗಿಲ್ಲ. ಏನೋ ಗೌರವದಿಂದ ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಗಳಿಸ್ಬೇಕು, ಹೆಸರು ಮಾಡಬೇಕು ಅಂತ ಏನೋ ಒಂದಿತ್ತು ನನಗೆ. ಬಟ್ ಅದು ನನಸಾಗೋಕ್ಕೆ ಬಸವರಾಜ್ ಗುರುಗಳೇ ಕಾರಣ ಅಂತ ಹೇಳ್ಬೋದು. ನಂಗೆ ಮಾತ್ರ ತುಂಬ ಗೃಹಿಣಿಯರಿಗೆ ಮನೆಯಲ್ಲೇ ಕೂತ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಅವ್ರ ಆದಾಯ ಕೂಡ ಗಳಿಸ್ತಾ ಇದ್ದಾರೆ, ಅವ್ರ ಫ್ಯಾಮ್ಲಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಆರೋಗ್ಯವನ್ನು ತಂದು ಕೊಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕಾರಣ ಬಸವರಾಜ್ ಗುರುಗಳು, ಅವರು ನಮಗೆ ಕೊಟ್ಟ ವಿದ್ಯೆ ಅಂತಲೇ ಹೇಳ್ಬೋದು. ಇವಾಗ ಎಷ್ಟೊಂದು ಕಡೆ ಡಾಕ್ಟ್ರ್ ಅವೈಲೇಬಲ್ ಇರೋದಿಲ್ಲ, ಹಾಸ್ಪಿಟ್ಲಿಗೆ ಸಡನ್ನಾಗಿ ಕರ್ಕೊಂಡು ಹೋಗೋಕ್ಕೆ ವೆಹಿಕಲ್ ಇರೋದಿಲ್ಲ. ಅಂಥ ಟೈಮ್ನಲ್ಲೆಲ್ಲ ನಾವು ಮನೆಯಲ್ಲೇ ಟ್ರೀಟ್ಮೆಂಟ್ ಮಾಡ್ಕೋಬೋದು. ಏನೂ ಇಲ್ಲ, ಬರೀ ಒಂದು ಸ್ಕೆಚ್ಚು ಆಮೇಲೆ ಸೀಡ್ ಯೂಸ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಆಮೇಲೆ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅದಕ್ಕೆ ತಕ್ಕಾಗಿ ತಾಳ್ಮೆ, ಆಮೇಲೆ ಫುಡ್ ಡಯಟ್ ಮಾಡಿಕೊಂಡ್ರೆ ಸಾಕು. ಆರೋಗ್ಯವೇ ಭಾಗ್ಯ ಅಂತಾರಲ್ಲ, ಅದು ಹಾಗೆ. ಅದಿದ್ದರೆ ನಾವೆಲ್ಲನೂ ಸಾಧಿಸ್ಬೋದು. ಅದನ್ನು ನಾವು ಮನೆಯಲ್ಲೇ ಕೂತ್ಕೊಂಡು ಏನೂ ಖರ್ಚಿಲ್ಲದೆ, ಸೈಡ್ ಎಫೆಕ್ಟ್ ಇಲ್ಲದೆ ಸಾಧಿಸೋದನ್ನು ನಮಗೆ ಗುಸ್ ಗುರುಗಳು ಹೇಳ್ಕೊಟ್ರು. ಇನ್ನೊಂದು, ನಮ್ಮ ಗುರುಗಳು ಹೆಂಗೆ ಅಂದರೆ ಎಲ್ಲರನ್ನೂ ಶಿಷ್ಯರನ್ನಾಗಿ ನೋಡೋದಿಲ್ಲ, ಪ್ರತಿಯೊಬ್ಬರನ್ನು ತಮ್ಮ ಶಿಷ್ಯರನ್ನು ಗುರುವನ್ನಾಗಿ ನೋಡಬೇಕು ಅನ್ನೋ ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಾರೆ. ಅದು ಅವ್ರ ದೊಡ್ಡ ಗುಣ ಅಂತಲೇ ಹೇಳ್ಬೋದು.
ಹೀಗೆ ಹೀಗೆ ಇವಾಗ ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ, ತುಂಬ ರಿಸಲ್ಟ್ ಬರ್ತಾಯಿದೆ. ಎಲ್ಲರೂ ನನ್ನನ್ನು ಮೇಡಮ್ ಮೇಡಮ್ ಅಂತ ಕರೀತಾರೆ, ರಿಲೇಟಿವ್ಸು ಡಾಕ್ಟ್ರ್ ಅಂತ ಕರೀತಾರೆ. ಯಾರಾದರೂ ಕಾಲ್ ಮಾಡಿದ್ರೆ ಇದಕ್ಕೇನು ಪ್ರಾ ಇದಕ್ಕೇನು ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಇದಕ್ಕೇನು ಕಲರ್ ಹಾಕ್ಕೋಬೇಕು ಅಂತ ಕೇಳ್ತಾರೆ. ಇದೆಲ್ಲ ನೋಡ್ತಿರ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಇವಾಗಿನ ಜನ ನಮ್ಮನ್ನು ನೋಡೋ ದೃಷ್ಟಿನೇ ಚೇಂಜ್ ಆಗಿರುತ್ತೆ. ಅದೆಲ್ಲ ನೋಡ್ತಿರ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಇದನ್ನು ಕೋರ್ಸ್ಗಳನ್ನು ಕಲೀರಿ, ಎಲ್ಲರ ಜೀವನವೂ ಖಂಡಿತ ಬದಲಾಗತ್ತೆ. ನಿಮ್ಮ ಮನೆಯನ್ನು ಔಷಧ ರಹಿತವನ್ನಾಗಿ ಮಾಡ್ಕೋಬೋದು. ಏನೂ ಸೈಡ್ ಎಫೆಕ್ಟ್ ಇರೋದಿಲ್ಲ, ಏನೂ ಜಾಸ್ತಿ ಖರ್ಚು ಇರೋದಿಲ್ಲ. ಇದ್ರ ಜೊತೆ ನಿಮ್ಮ ಆದಾಯವನ್ನು ಕೂಡ ನೀವು ಗಳಿಸ್ಕೋಬೋದು. ಇದಕ್ಕೆ ನಮ್ಮ ಬಸವರಾಜ್ ಗುರುಗಳು ಹಾಗೆ ಅವ್ರ ಜೊತೆ ತುಂಬ ಜನ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸರ್ ಆಸೆ ಏನಿದೆ, ಪ್ರತಿಯೊಂದು ಮನೆಯನ್ನು ಔಷಧ ರಹಿತವನ್ನಾಗಿಸಬೇಕು. ಹಾಗೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬರು ಹೀಲರನ್ನು ಹುಟ್ಟಾಕಬೇಕು, ಪ್ರತಿಯೊಂದು ತಾಲೂಕು ಗಲ್ಲಿ ಗಲ್ಲಿಯಲ್ಲೂ ಹೀಲರ್ನ ಹುಟ್ಟಿ ಹಾಕಬೇಕು ಅಂತ ಸರ್ ಆಸೆ ಏನಿದೆ ಅದನ್ನು ನಾವೆಲ್ಲರೂ ಕೂಡಿ ನನಸಾಗಿಸ್ಕೊಳ್ಳೋಣ. ನೀವು ಎಲ್ಲರೂ ಈ ಕೋರ್ಸಸ್ಗಳನ್ನು ಕಲೀರಿ, ನಿಮ್ಮ ಮನೆಯನ್ನು ಔಷಧ ರಹಿತವನ್ನಾಗಿ ಮಾಡಿ. Thank you.